ನೀವು ನೋಡ್ತಾ ಇದ್ದೀರಾ C B T Kannada T V.
ಮಂಡ್ಯದ ರೈತ ಸಭಾಂಗಣದಲ್ಲಿ ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಉದ್ಘಾಟನಾ ಸಮಾರಂಭ ಮತ್ತು ಜಿಲ್ಲಾ ಸೌಹಾರ್ದ ಸಹಕಾರಿ ಸಮ್ಮೇಳನ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರು ಉದ್ಘಾಟಿಸಿ ಸಹಕಾರಿ ಸಂಘದ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಬಿ.ಟಿ.ಗುರುರಾಜ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಬೆಂಗಳೂರು ಅಧ್ಯಕ್ಷರಾದ ನಂಜನಗೌಡರವರು, ಮಂಡ್ಯ ಚಾಮರಾಜನಗರ ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ ಬಲರಾಮ್, ಮಂಜುನಾಥ ಎಸ್. ಕೆ, ಗುರುಪ್ರಸಾದ್ ಬಂಗೇರ, ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರಾದ ಎಸ್. ಸಿದ್ದಲಿಂಗಯ್ಯ, ನಿರ್ದೇಶಕರುಗಳಾದ A C Ramesh, K L Shivaram, Ramesh, Venkatesh Gowda, Nagaraju, Puttabuddhi, Krishnappa, Shivalingegowda, Pallavi ಸೇರಿದಂತೆ ಇತರರು ಹಾಜರಿದ್ದರು.
ಒಕ್ಕೂಟಗಳು ಸಾಲ ಸೌಲಭ್ಯವನ್ನು ಕೊಡೋದು, ರೈತರನ್ನ ಬ- ಆ, ಸಾರ್ವಜನಿಕರಿಗೆ ಒಂದು ಜಾಗೃತಿ ಮೂಡಿಸೋದು ಮತ್ತೆ ಅವರನ್ನ ಸ್ವಾಭಿಮಾನದಿಂದ ಬದುಕೋ ರೀತಿ ಮಾಡೋದೇ ಸೌಹಾರ್ದ ಒಕ್ಕೂಟಗಳ ಮತ್ತು ಸೌಹಾರ್ದ ಬ್ಯಾಂಕ್ಗಳು, ಸೌಹಾರ್ದ ಕೃಷಿ ಪತ್ತಿನ ಆ, ಸಹಕಾರ ಸಂಘಗಳ ಕೆಲಸ ಆಗಿದೆ. ಈ ಸಹಕಾರಿ ಸಂಘಗಳು ಸಾರ್ವಜನಿಕ ಜೀವನದಲ್ಲಿ ಪ್ರತಿಯೊಬ್ಬ ರೈತಾಪಿ ವರ್ಗದವರಿಗೂ ಅವಶ್ಯಕತೆ ಇದೆ. ಅವರು ರೈತರ ಬೆನ್ನೆಲುಬಾಗಿ, ರೈತರ ಸಹಕಾರಿಯಾಗಿ, ಅವರ ಜೊತೆ ಜೊತೆಯಲ್ಲೇ ಸಹಕಾರಿ, ಸಹಕಾರ ಅಂದ್ರೆ ನಿನಗೆ ನಾನು ಕೊಡು, ನನಗೆ ನೀನು ಕೊಡು ಅನ್ನೋದೇ ಸಹಕಾರ. ಆ ರೀತಿ ಸಹಕಾರ ವ್ಯವಸ್ಥೆಯಲ್ಲಿ ರೈತರ ಜೀವನಾಡಿಯಾಗಿದೆ. ಇವತ್ತು ರಾಜ್ಯದಲ್ಲಿ ಹಲವಾರು ರೈತರ ಸ್ವಾವಲಂಬಿ ಬದುಕಿಗೆ ಮುನ್ನುಡಿಯನ್ನ ಬರೆದಿರೋದೇ ಸಹಕಾರ ಸಂಘಗಳು. ಇಂತಹ ಸಹಕಾರ ಸಂಘಗಳ ಒಕ್ಕೂಟವನ್ನ ಗುರುರಾಜು ಅವರು ಪ್ರಥಮ ಅಧ್ಯಕ್ಷರಾಗಿ ಮಂಡ್ಯದಲ್ಲಿ ಆರಂಭ ಮಾಡಿದರೆ ಅವರ ಮತ್ತು ಅವರ ತಂಡಕ್ಕೆ ಒಳ್ಳೆಯದಾಗಲಿ. ಈ ಸಹಕಾರ ಸಂಘ ಒಕ್ಕೂಟ ಇನ್ನೂ ಬೃಹತ್ತಾಕಾರವಾಗಿ ಬೃಹದಾಕಾರವಾಗಿ ಮಂಡ್ಯದಲ್ಲಿ ಬೆಳೀಲಿ, ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಹೇಳಿ ಇವತ್ತು ಹಲವಾರು ನಾನು ಬೆಳಗ್ಗೆ.